ದೇವ್ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ ಅಂತ ಕೇಳಿಕೊಂಡು, ಅದೇ ರೀತಿ ನಮ್ಮ ಪೂಜ್ಯ ಸೌಮ್ಯನಾಥ ಸ್ವಾಮೀಜಿಯವರು ಬಂದು ಈ ದಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ನಮ್ಮ ನಮನಗಳು. ಅದೇ ರೀತಿ ಪ್ರಿಯಾ ಕೃಷ್ಣ ಅವರು, ಭೈರಪ್ಪನವರು, ಪಿಟ್ರಾಜ್ ಅವರು, ಆಮೇಲೆ ರೂಪಾ ಮೇಡಮ್ಮು, ಆಮೇಲೆ ಶಕುಂತಲಾ ಮೇಡಮ್ಮು, ಆಮೇಲೆ ಯಾರಮ್ಮ ಪ್ರೇಮಲತಾ ಮೇಡಮ್ಮು, ಆಮೇಲೆ ಈ ನಮ್ಮ ಗೌರಿ, ಆಮೇಲೆ ನಾರಾಯಣ, ರಾಮಚಂದ್ರ ಎಲ್ಲರೂ ಇದ್ದಾರೆ. ನಾವೆಲ್ಲರೂ ಪ್ರೀತಿಯಿಂದ ಅವ್ರಿಗೆ ಏನ್ ಮಾಡ್ತಾ ಇದ್ದೀವಿ, ಅಭಿನಂದನೆಗಳನ್ನ ನಮ್ಮ ದೊಡ್ಡ ಸ್ವಾಮೀಜಿಯವರಿಗೆ ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳ್ತಾ, ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ನಿಮ್ಮ ಸ್ವಾಮೀಜಿಯವರು, ಪೂಜ್ಯ ಸೋಮನಾಥ ಸ್ವಾಮೀಜಿಯವರು ಮಾತನಾಡ್ತಾರೆ.
ಬಂದಿರ್ತಕ್ಕಂಥ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿವಸ ತಮಗೆಲ್ಲ ಗೊತ್ತಿದೆ, ಸ್ವಾಮೀಜಿಯವರ ಹುಟ್ಟುಹಬ್ಬ ಒಂದು ಸಮಾಜಕ್ಕೆ ಸೀಮಿತವಾದಂತ ಸ್ವಾಮೀಜಿ ಅಲ್ಲ ಅಥವಾ ಅವರ ಕೊಡುಗೆ ಅಲ್ಲ, ಇಡೀ ಒಂದು ಸಮುದಾಯಕ್ಕೆ, ಇಡೀ ಒಂದು ನಮ್ಮ ಎರಡು ಗೋವಿಂದರಾಜನಗರ ಕ್ಷೇತ್ರ ಮತ್ತು ವಿಜಯನಗರ ಕ್ಷೇತ್ರಕ್ಕೆ ಬಹಳ ಅಪಾರವಾದಂತ ಕೊಡುಗೆ ಇರ್ತಕ್ಕಂಥ ಒಂದು ಮಠ ಮತ್ತು ಸ್ವಾಮೀಜಿ. ಅದನ್ನ ನಾವಿವತ್ತು ಅವ್ರಿಗೆ ಜನ್ಮದಿನದ ಒಂದು ಶುಭಾಶಯಗಳನ್ನ ಕೋರುವುದ್ರ ಮುಖಾಂತರ ನಾವು ನಮ್ಮ ನಮನಗಳನ್ನ ಸಲ್ಲಿಸ್ತಾ ಇದ್ದೀವಿ ಅಂತ ಆಗ್ಲೇ ಶಾಸಕರು ಹೇಳಿದ್ರು. ಇದಕ್ಕೆ ಈ ಒಂದು ಪುತ್ಥಳಿಲಿ ಆಗ್ಬೇಕಾದ್ರೆ, ಈ ಒಂದು ಗ್ರೌಂಡ್ ಇಲ್ಲಿ ಆಗ್ಬೇಕಾದ್ರೆ, ಇದಕ್ಕೆ ಪಾಯ ಪೂಜೆ ಮಾಡಿದಂಥವ್ರು, ಗುದ್ಲಿ ಪೂಜೆ ಮಾಡಿದಂಥವ್ರು ಅವತ್ತು ನಮ್ಮ ಸೋಮನಾಥ ಸ್ವಾಮೀಜಿಗಳು. ನಮ್ಮ ಒಂದು ಅನಿಸಿಕೆ ಅಂತಂದ್ರೆ, ಅವತ್ತು ಅಂತೆ ಆಗಿದ್ದಿದ್ರೆ ಇನ್ನೂ ಬಹಳ ಉತ್ತಮವಾದಂತ ಒಂದು ಪುತ್ಥಳಿ ಬರ್ತಿತ್ತು. ಇದು ಕೂಡ ಸ್ವಲ್ಪ ಮಟ್ಟಿಗೆ ಸರಿಯಾಗಿದೆ, ಇದನ್ನ ಬದಲಾಯಿಸಬೇಕು, ಇನ್ನೂ ಚೆನ್ನಾಗಿರೋ ಮಾಡ್ಬೇಕು ಅಂತ ದೊಡ್ಡ ಸ್ವಾಮೀಜಿಯವರ ಮತ್ತೆ ನಮ್ಮ ಎಲ್ಲರ ಆಸೆನೂ ಕೂಡ ಹೌದು. ಅದನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕಾರಣಾಂತರಗಳಿಂದ ಈ ರೀತಿ ಆಯ್ತು. ಇನ್ನು ಮಾಸ್ಟರ್ ಇದ್ದಾರೆ, ಮಾಸ್ಟರ್ ಹೇಳ್ದಂತೆ ಹನುಮಂತರಾಯಪ್ಪ ಅವರು ಅದನ್ನ ಬರೀ ತಲೆ ಇಡಬೇಕು ಅಂತ ಇದ್ರು. ಅದನ್ನ ಬದಲಾಯಿಸಿ ಇಡೀ ಯಾವ ಸ್ವಾಮೀಜಿಯವ್ರ ಗಮನಕ್ಕೆ ತಂದು ಅದನ್ನ ಬದಲಾಯಿಸಿ ಈ ಒಂದು ಇದಕ್ಕೆ ತಂದಿದ್ದಾರೆ. ಇದಕ್ಕಿನ್ನ ಚೆನ್ನಾಗಿರ್ತಕ್ಕಂಥ ಒಂದು ಪುತ್ಥಳಿಯನ್ನ ಸ್ವಾಮೀಜಿಯವರು ಇಲ್ಲೇ ಇದ್ದ ಹಾಗೆ ಏನು ಜೀವಂತ ಒಂದು ಪ್ರತಿಮೆ ಇದ್ದಂತೆ ಮಾಡ್ಬೇಕು ಅಂತ ನಮ್ಮೆಲ್ಲರ ಆಸೆ ಇದೆ. ಅದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಮಾಡಿ ನೆರವೇರಿಸ್ತೀವಿ. ಕಾರಣಾಂತರಗಳಿಂದ ಈ ರೀತಿಯಾಗಿದೆ. ಆದ್ರೆ ಒಂದು ಪೂಜೆ ಮಾಡೋದಕ್ಕೆ ಒಂದು ಸ್ಥಳ ಸಿಕ್ಕಿದೆ, ಪೂಜೆ ನಮ್ಮ ನಮನಗಳನ್ನು ಸಲ್ಲಿಸೋದಕ್ಕೆ ಒಂದು ಅವಕಾಶ ಆಗಿದೆ. ಸ್ವಾಮೀಜಿಯವರ ಅವತ್ತಿನ ದಿವಸ ಗುದ್ಲಿ ಪೂಜೆ ಮಾಡಿದಂತ ಸಂದರ್ಭದಲ್ಲಿ ಒಳ್ಳೇದಾಯ್ತು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡ್ಕೊಂಡು ಅವರು ಈಗ ತಮ್ಮನ್ನೆಲ್ಲ ಗುರುತಿ ಒಂದೆರಡು ಹಿತವಚನಗಳನ್ನ ನುಡಿತಾರೆ.
ದಲ್ಲಿ ಸನ್ಮಾನ್ಯ ಕೃಷ್ಣಪ್ಪನವರು, ಪ್ರಿಯಾಕೃಷ್ಣವರು ಮತ್ತೆ ನಮ್ಮ ನೀಲಕಂಠ ಎಲ್ಲರೂ ಇಲ್ಲಿ ಮುಖಂಡರೆಲ್ಲ ತುಂಬ ಜನ ಎಲ್ಲ ಬಂದಿದ್ದಾರೆ. ಎಲ್ಲ ಸುಮಾರು ಜನ ಮಾತೆಯರೆಲ್ಲ ಇಲ್ಲಿದ್ದಾರೆ. ಎಲ್ಲರ ಒಂದು ಗೌರವ, ಒಂದು ಪ್ರೀತಿ ಸ್ವಾಮೀಜಿ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನದಿಂದ ಇಲ್ಲೂ ಸಹ ಅವರ ಒಂದು ಪುತ್ಥಳಿಗೆ ಪೂಜೆಯನ್ನ ಮಾಡಿ ಈ ದಿನ ಬಹಳ ಸಂತೋಷವನ್ನ ದೇವ ಗುರುಗಳ ಆಶೀರ್ವಾದವನ್ನ ಬೇಡ್ತಕ್ಕಂಥದ್ದು. ಅವರು ದೈಹಿಕವಾಗಿ ದೇವರು ಗುರುಗಳು ಎಲ್ಲೂ ಸಿಗಲ್ಲ, ದೇಹದಲ್ಲಿ ಕಾಣಿಸೋದಿಲ್ಲ. ಆದ್ರೆ ಅವರು ಅಶರೀರವಾಗಿ ಎಲ್ಲರಿಗೂ ಆಶೀರ್ವಾದವನ್ನ ದೇವರು ಗುರುಗಳು ಯಾವಾಗಲೂ ಮಾಡ್ತಾ ಇರ್ತಾರೆ. ಹಾಗೆ ಈ ದಿನ ಪ್ರಿಯಕೃಷ್ಣ ಅವರು ಸಹ ಹೇಳಿದ್ರು, ಈ ಒಂದು ಜಾಗದಲ್ಲಿ ತುಂಬಾ ಇನ್ನೂ ಅದ್ಭುತವಾಗಿ, ಇನ್ನೂ ಸುಂದರವಾಗಿ, ಇನ್ನೂ ತುಂಬಾ ನೋಡುವಂತ ಎಲ್ಲರೂ ಸಂತೋಷ ಪಡ್ತಕ್ಕಂಥ ನನ್ನ ಮುಂದ್ಗಡೆ ಹನುಮಂತರಾಯಪ್ಪನವ್ರು ಹೇಳ್ತಾ ಇದ್ರು, ಇನ್ನೂ ಭವ್ಯವಾಗಿರ್ಬೇಕು ಸ್ವಾಮೀಜಿದು, ಇನ್ನೂ ನೀವೆಲ್ಲ ಮಾಡಿಸ್ಬೇಕಂತ ನಮ್ಮ ಕೃಷ್ಣಪ್ಪನವ್ರು ಹೇಳ್ತಾ ಇದ್ರು. ಹಾಗೆ ಪ್ರಿಯಕೃಷ್ಣ ಅವರು ಮಾಡಿಸ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಯಾಕೆಂದ್ರೆ ಯಾವಾಗಲೂ ನಾವು ದೇವರನ್ನ ನಂಬತಕ್ಕಂಥವ್ರು, ಗುರುಗಳನ್ನ ನಂಬತಕ್ಕಂಥವ್ರು, ದೇವರ ಗುರುಗಳ ಆಶೀರ್ವಾದ ನಾವು ಬೇಡ್ತಕ್ಕಂಥವ್ರು. ಹಾಗೆ ಗುರುಗಳ ಒಂದು ಸನ್ನಿಧಾನ ಚೆನ್ನಾಗಿರ್ಬೇಕು, ದೇವಸ್ಥಾನ ಚೆನ್ನಾಗಿರ್ಬೇಕು ಅನ್ನೋ ಸಂಕಲ್ಪ ನಮ್ಮವು. ಹಾಗೆ ಅದನ್ನೆಲ್ಲ ಪ್ರಿಯಕೃಷ್ಣ ಅವರು ಮುಂದಿನ ದಿನಗಳಲ್ಲಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಕೃಷ್ಣಪ್ಪನವರು ಮತ್ತೆ ಪ್ರಿಯಕೃಷ್ಣ ಅವರು ತುಂಬಾ ಸರಳತೆ, ಸಜ್ಜನಿಕೆ, ನಮ್ಮ ಮಠದ ಮೇಲೂ ಸಹ ತುಂಬಾ ಅಭಿಮಾನ, ತುಂಬಾ ಗೌರವ. ನಮ್ಮಗಳ ಬಗ್ಗೆನೂ ಅವರು ನಿನ್ನೆಯಿಂದ ನಮ್ಮ ನೀಲಕಂಠ ಫೋನ್ ಮಾಡಿ ಪೂಜೆಯನ್ನು ಇಟ್ಕೊಳ್ಬೇಕಂತೇಳಿ ಹೇಳಿದ್ರು. ನಾನು ಸಹ ಪೂಜೆ ಮುಗಿಸ್ಕೊಂಡು ಚುಂಚನಗಿರಿಗೆ ಹೋಗ್ಬೇಕಾದ್ರೆ ನೀವೆಲ್ಲ ತುಂಬಾ ಅಭಿಮಾನದಿಂದ ಇಷ್ಟು ಬೆಳಗ್ಗೆ ಬೆಳಿಗ್ಗೆ ಇಷ್ಟು ಜನ ಬಂದಿರ್ತಕ್ಕಂಥದ್ದು ಬಹಳ ಸಂತೋಷ. ದೇವರ ಗುರುಗಳ ಕೃಪೆ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತೇಳಿ ಹೇಳ್ತಾ ಒಂದು ಸುಭಾಷಿತ: ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತೇಳಿ ಹೇಳ್ತಾರೆ. ಜೀವನದಲ್ಲಿ ಯಾವುದೋ ಶಾಶ್ವತವಲ್ಲ, ನಾವೇನು ಒಳ್ಳೇದ್ ಮಾಡ್ತೀವಿ ಅದು ಬೆಂಬಿಡದೆ ನಮ್ಮ ಹಿಂದೆ ಇರುತ್ತೆ, ನಮ್ಮ ಜೊತೆಲಿ ಇರುತ್ತೆ, ನಮ್ಗೆ ಒಳ್ಳೇದನ್ನ ಮಾಡುತ್ತೆ ಅನ್ನೋಂಥ ಒಂದು ಸುಭಾಷಿತ. ಹಾಗೆ ಒಳ್ಳೇದನ್ನ ನಾವು ಯಾವಾಗ್ಲೂ ಮಾಡಿದಾಗ ಪೂಜ್ಯ ಸ್ವಾಮೀಜಿಯವರು ಒಳ್ಳೆ ಕೆಲಸ ಮಾಡೋದ್ರಿಂದ ಅವ್ರಿಲ್ಲ ಅಂದ್ರೂ 10 ವರ್ಷ 12 ವರ್ಷ ಆಗಿದೆ ಈಗ ಅವರನ್ನ ಸ್ಮರಣೆ ಮಾಡ್ಕೊಳ್ತಾ ಇದ್ವಿ, ಪೂಜೆ ಮಾಡ್ತಾ ಇದ್ವಿ. ಹಾಗೆ ಎಲ್ಲರೂ ಸಹ ಆ ಒಂದು ಭಾವನೆಯನ್ನು ಇಟ್ಕೊಂಡು ಸೇವೆಯನ್ನು ಮಾಡೋಣ ಅಂತೇಳಿ ಹೇಳ್ತಾ, ಪರಮಪೂಜ್ಯ ಗುರುಗಳ ಆಶೀರ್ವಾದ, ಕಾಲಭೈರವ ದೇವರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡಿ, ಸನ್ಮಾನ್ಯ ಕೃಷ್ಣಪ್ಪನವರು, ಸನ್ಮಾನ್ಯ ಪ್ರಿಯಕೃಷ್ಣ ಅವರು ಅವ್ರಿಗೂ ಸಹ ಒಳ್ಳೆ ಸೇವೆಯನ್ನ ಸಲ್ಲಿಸ್ತಕ್ಕಂಥ ಭಾಗ್ಯವನ್ನ, ಆರೋಗ್ಯವನ್ನ ಎಲ್ಲವನ್ನೂ ನೀಡಲಿ ಅಂತೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.